Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
BJP ಅವ್ರದ್ದು ಗೊತ್ತೇ ಅಲ್ಲ, ಅವರು ಮಹಾರಾಷ್ಟ್ರದಲ್ಲಿ ಕೂಡ ಸ್ವಲ್ಪ ಭಾಳ ಇದು ಮಾಡಿದರು, EVM ಮಷೀನ್ಸಲ್ಲಿ ಸಾಕಷ್ಟು ಇದು ಮಾಡಿದರು. ಮತ್ತು ನಮ್ಮ LOP Shri Rahul Gandhi ಅವರು ಕೂಡ ಆರೋಪ ಮಾಡಿದರು, ಭಾಳ ಸಡನ್ನಾಗಿ ಒಂದು ತಿಂಗಳಲ್ಲಿ ವೋಟರ್ಸ್ ಜಾಸ್ತಿ ಹೆಚ್ಚಾಯ್ತಂತೆ. ಸೊ ಅದಕ್ಕಾಗಿ ಈ ಬಾರಿ ಕೂಡ ನಾವು ಅವ್ರದ್ದು ಬಾಲ್ ಗೇಮನ್ನು ಅವರು ಈ ಡೆಲ್ಲಿಯಲ್ಲಿ ಕೂಡ ತೋರಿಸಿದ್ದಾರೆ. ಸೊ ಅದಕ್ಕಾಗಿ ನೋಡೋಣ, ಮುಂದಿನ ಸಾರಿ ನಾವು ಪ್ರಯತ್ನ ಮಾಡ್ತೀವಿ.
ಕಾಂಗ್ರೆಸ್ ಸೋಲಿಗೆ EVM ಕಾರಣ ಆಯ್ತಾ ಮೇಡಮ್?
ಖಂಡಿತವಾಗಿ ಇರ್ಬೋದು.
ಮೇಡಮ್, ಈಗ ಓಟ್ ಜಾಸ್ತಿ ಆಗಿದ್ದು ತೊಂದ್ರೆನಾ ಅಥವಾ EVM ಸರಿ ಇಲ್ಲ ಅಂತ?
ಸ್ವಲ್ಪ ಗೊಂದಲ ಅವರು ಮಾಡ್ತಾ ಇದ್ದಾರೆ. ಬೇರೆ ಸ್ಟೇಟ್ಸ್ಗಳಲ್ಲಿ ಕೂಡ ಸಾಕಷ್ಟು ಏನೋ ಬೇರೆ ಅಟ್ಯಾಕ್ ಮಾಡೋದು ಆಯಿತು, ಬೇರೆ ಅಪೋಸಿಷನ್ ಲೀಡರ್ಸ್ಗೆ ಇದು ಮಾಡೋದು, ಸೊ ಆ ಥರ ಭಾಳ ಇದು ಮಾಡ್ತಾ ಇದ್ದಾರೆ. ಸೊ ಅದಕ್ಕಾಗಿ ಸ್ವಲ್ಪ ಗೊಂದಲ ಇದೆ ಅಂತ.
ಇಲ್ಲ, ರಾಜ್ಯದಲ್ಲಿ 136 ಸ್ಥಾನ ಆಗಿದೆ, ಡೆಲ್ಲಿಯಲ್ಲಿ ಸ್ವಲ್ಪ ಇಲ್ಲಿ EVM ಸರಿ ಇತ್ತು, ಅಲ್ಲಿ ಹೆಂಗೆ EVM ಸರಿ ಇಲ್ಲ ಅಂತ ಹೇಳ್ತಾರೆ, ಯಾವ ಥರ?
ಇಲ್ಲಿ ನಮ್ಮದು ಬಂತಲ್ಲ, ಸೊ ಅದಕ್ಕಾಗಿ ನೋಡೋಣ ಇನ್ನು ನಮ್ಮ ರಾಹುಲ್ ಗಾಂಧಿ ಅವ್ರು ಏನು ಹೇಳ್ತಾರೆ ನೋಡೋಣ.
ಮೇಡಮ್, ಈಗ ಮಹಾಕುಂಭ ಮೇಳದಲ್ಲಿ ಸತೀಶ್ ಜಾರಕಿಹೊಳಿ ಅವರು CM ಆಗಲಿ ಅಂತೇಳಿ ಅಭಿಮಾನಿ ಒಬ್ಬರು ಫೋಟೋ ಇಟ್ಕೊಂಡು
ಅಂದರೆ ಎಲ್ಲ ಕಡೆ ಅದೊಂದೇ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.